ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತು ಪ್ರೇಮ ಕಾವ್ಯ ಸ್ಟೋರಿನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮಹಾದೇವನ ಮದುವೆ ನಿಂತೋಗಿರುತ್ತೆ. ಆಗ ಕಲ್ಯಾಣಿ ಅಮ್ಮ ತುಂಬಾ ಕೆಳಗಡೆ ಬಿದ್ದು ಅಳ್ತಾ ಇರ್ತಾರೆ. ಅದೇ ಟೈಮ್ಗೆ ಗರುಡ ಮತ್ತು ಅವ್ರ ಮಾವ ಅವ್ರ ಅಣ್ಣ ಇಬ್ಬರು ಕೂಡ ಬರ್ತಾರೆ. ಏನು ಮಾದೇವ, ನಿನ್ನ ಮದುವೆ ನಿಂತೋಗ್ಬಿಡ್ತಂತೆ, ಪ್ರೇಮ ನಿನ್ನ ಮದುವೆಗೆ ಒಪ್ಕೊಳ್ಳಿಲ್ವಂತೆ, ಮದುವೆ ಮಂಟಪದಿಂದ ಓಡೋಗ್ಬಿಟ್ಟಿದ್ದಾಳಂತೆ ಅಂತ ರೇಗಿಸ್ತಾ ಇರ್ತಾರೆ. ಹೌದು, ಮತ್ತು ಇಷ್ಟ ಇಲ್ಲದ ಮದುವೆ ಮಾಡೋಕ್ಕೋದ್ರೆ ಹೀಗೆ ಆಗೋದು. ಪಾಪ ಹುಡುಗಿ ಏನು ನಿಮ್ಮ ಕರ್ಮ ಮಾಡಿತ್ತೋ ಏನೋ, ಅವ್ನು ಯಾವನ್ ಲವ್ ಮಾಡಿಕೊಂಡು ಓಡೋದ್ಲೋ ಏನೋ ಅಂತ ಅಂತ ಇರ್ತಾರೆ. ಹೇಯ್, ಬಾಯಿ ಮುಚ್ಕೊಂಡು ಸರಿಯಾಗಿ ಮಾತಾಡಿ, ಗೊತ್ತಾಯ್ತಾ? ನಿಂದೇನೋ ಹೊಸ್ದಾಗಿ ಮದುವೆ ನಿಂತೋಗಿದ್ಯಾ, ಒಂದಲ್ಲ ಎರಡು ಸಲ ನಾಲ್ಕು ಸಲ ನಿನ್ನ ಮದುವೆ ನಿಂತೋಗಿದೆ. ನಿಂದು ಏನು ಅದೃಷ್ಟನೋ ಏನು ದುರಾದೃಷ್ಟ ನಿನ್ನ ಇದರಲ್ಲಿ ತಾಂಡವ ಆಡ್ತಿದ್ಯೋ. ಏ ನಿನ್ಗೆ ಯಾರೋ ನಿಮ್ಮನ್ನು ಯಾರೋ ಇಲ್ಲಿಗೆ ಬರೋಕೆ ಹೇಳಿದ್ದು ಅಂತ ಹೇಳ್ತಾನೆ ಮಾದೇವ. ಇಲ್ಲಿಗೆ ಯಾಕೆ ಯಾರು ಬರಬೇಕು, ಹಾಂ ನಿಮ್ಮನ್ನು ಯಾರು ಇಲ್ಲಿಗೆ ಬರೋಕೆ ಹೇಳಿದ್ದು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೂಗಾಡ್ತಿರ್ತಾರೆ. ನಾನು ನಿನಗೆ ಮೊದಲೇ ಆಫರ್ ಕೊಟ್ಟಿದ್ದೆ, ನಿನ್ನ ತಂಗಿನ ನನ್ನ ತಮ್ಮಂಗೆ ಕೊಟ್ಟು ಮದುವೆ ಮಾಡು ಗರುಡಂಗೆ, ನನ್ನ ತಂಗಿನ ನಿನ್ಗೆ ಕೊಟ್ಟು ಮದುವೆ ಮಾಡ್ತೀನಿ, ಈಗಲೂ ಕೂಡ ಒಪ್ಕೋ, ಇದೇ ಮಂಟಪದಲ್ಲಿ ಮದುವೆನ ಮಾಡ್ತೀನಿ ಅಂತ ಅನ್ಕೋತಿರ್ತಾನೆ. ಮಹಾದೇವ ಅವ್ರ ಮೇಲೆ ಕೂಗಾಡ್ತಾನೆ ಇರ್ತಾನೆ. ಆಗ ಮಹೇಶ್ವರಿ ಮನಸ್ಸಲ್ಲಿ ನೀನು ಹೀಗೆ ಕೂಗಾಡಬೇಕು, ಪೊಲೀಸ್ನವ್ರು ಬಂದು ನಿನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು, ಅದು ನೋಡಿ ನಾನು ತುಂಬ ಸಂತೋಷ ಪಡಬೇಕು ಕಣೋ ಅಂತ ಅಂತಿರ್ತಾರೆ. ಮಧ್ಯದಲ್ಲಿ ಹಾಗೆ ಜಗಳ ಕತ್ತೇ ಬಿಡ್ತಾರೆ. ಆಗ ಎಲ್ಲರೂ ಕೂಡ ಹೇ ನಿಲ್ಲಿಸಿ, ಇದೇನು ಮದುವೆ ಮನೆ ಅಂದ್ಕೊಂಡಿದ್ರೆ ಏನು ಅಂದ್ಕೊಂಡಿದ್ರೆ, ನಿಮ್ಮನ್ನು ಯಾರೋ ಇಲ್ಲಿ ಬರೋಳಿದ್ದು ನಿಮ್ಮನ್ನ ಇಲ್ಲಿ ಅಂತ ಹೇಳ್ತಿರ್ತಾರೆ. ಯಾಕೆ ಯಾರು ಬರೋಳ್ಬೇಕು, ಹಾಂ ನನ್ನ ಈ ಸ್ಥಿತಿಗೆ ಈ ಮಾದೇವನೇ ಕಾರಣ, ನಿಮ್ಗೆ ಎಲ್ರಿಗೂ ಚೆನ್ನಾಗೇ ಗೊತ್ತು ಅಂತ ಹೇಳ್ತಿರ್ತಾರೆ. ಆಗ ರಾಮ್ ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ತೀರಾ, ಇಲ್ಲಾಂದರೆ ನಾನು ಪೊಲೀಸ್ನ ಕರೆಸ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಸತ್ಯ ನೋಡಿ ಏನು ಅನ್ಕೊಂಡ್ಬಿಟ್ಟಿದ್ದೇನೆ, ಏನು ಇವ್ರಿಗೆ ಯಾರು ಇಲ್ಲ ಅಂತ ಅಂದ್ಕೊಂಡಿದ್ದೀರಾ, ನಾನಿದ್ದೀನಿ ಇವ್ರ ಮಾವನಾಗಿ, ಇದೇ ಕೊನೆ ಸರಿ, ನಿಮ್ಮ ನಿಮ್ಮನ್ನು ಯಾರೋ ಇಲ್ಲಿ ಬರೋಳಿದು, ಇಲ್ಲಿಂದ ಹೊರ್ಟೋಗ್ತಿರು, ನನ್ನ ಮಗಳು ನನ್ನ ಮಗಳು ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಎಷ್ಟೋ ಧೈರ್ಯ ಇದೆ, ನನ್ನ ಮಗಳು ಹೇಗೆ ಸಾಕಿದ್ದೀನಿ ಏನು ಅಂತ ನನಗೆ ಗೊತ್ತು. ಹೌದೌದು, ಇಡೀ ಊರೇ ನೋಡ್ತಿದ್ದೆ ಬಿಡಪ್ಪ ನಿನ್ನ ಮಗಳನ್ನ, ನಿನ್ನ ಮಗಳು ಸ್ಥಿತಿನ, ಯಾವನ್ನೋ ಲವ್ ಮಾಡಿ ಇಲ್ಲಿಂದ ಇಷ್ಟ ಇಲ್ದಲೇ ಓಡೋಗಿದ್ದಾಳೆ, ನಾನು ಅವತ್ತೇ ಹೇಳ್ದೆ ನಿನಗೆ ಬೇಡ ಅವ್ರಿಗೆ ಮದುವೆ ಮಾಡಿಕೊಡೋದು ಅಂತ, ನೀನು ಕೇಳಲಿಲ್ಲ, ಇಲ್ಲ ನಾನು ಮದುವೆ ಮಾಡಿಕೊಟ್ಟೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮದುವೆ ಮಾಡಿದೆ. ಈಗಿನ ಪರಿಸ್ಥಿತಿ ನೋಡ್ದ, ಇದೆಲ್ಲ ಬೇಕಿತ್ತಾ ನಿಮಗೆ ಸತ್ಯಣ್ಣ ಅಂತ ಹೇಳ್ತಿರ್ತಾರೆ. ಮಹಾದೇವನ ಮದುವೆಗೆ ಯಾವ ಹುಡುಗಿನೂ ಕೂಡ ಮುಂದೆ ಬರಲ್ಲ. ಯಾಕೆ ಮುಂದೆ ಬರಲ್ಲ, ಅವನಿಗೆ ಏನಾಗಿದೆ, ನನ್ನ ನಮ್ಮ ತಂಗಿ ಮಗನ ಮದುವೆ ಮಾಡೇ ಮಾಡ್ತೀನಿ ನಾನು, ಈ ಕಲ್ಯಾಣ ಮಂಟಪದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮದುವೆ ನಿಲ್ಲಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಿರ್ತಾರೆ ಸತ್ಯ ಅವರು. ರೀ ಸುಮ್ಮನಿರಿ, ಇವ್ರ ಜೊತೆ ಏನು ಮಾತಾಡ್ತೀರ, ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಂತ ಹೇಳ್ತಿರ್ತಾರೆ. ಆಗ ಈಗಲೂ ಕೂಡ ನಿನಗೆ ಒಂದು ಆಫರ್ ಕೊಡ್ತೀನಿ ನೋಡು, ನಿನ್ನ ತಂಗಿನ ನನ್ನ ಗರುಡಂಗೆ ಕೊಟ್ಟು ಮದುವೆ ಮಾಡು, ನನ್ನ ತಂಗಿನ ಇದೇ ಕಲ್ಯಾಣ ಮಂಟಪದಲ್ಲಿ ಈಗಲೇ ಮದುವೆ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಈ ನಾನು ಬದುಕಿರೋವರೆಗೂ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ತಂಗಿನ ನಿನಗೆ ಕೊಡಲ್ಲ, ನಿನ್ಗೆಷ್ಟೋ ಧೈರ್ಯ ಪ್ರೇಮವ್ರ ಬಗ್ಗೆ ಮಾತಾಡೋಕ್ಕೆ, ಹಾಂ ಪ್ರೇಮ ನನ್ನ ಮದುವೆ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಆಯಿತಾ, ನಿನ್ಗೆಷ್ಟೋ ಧೈರ್ಯ, ನೀನು ಯಾವನೋ ಪ್ರೇಮವ್ರ ಬಗ್ಗೆ ಮಾತಾಡೋಕ್ಕೆ ನಿನಗೆ ಹಕ್ಕು ಇಲ್ಲ. ಅವ್ರು ನನ್ನನ್ನು ಏನೋ ದುರದೃಷ್ಟ ಆಯಿತು, ಅವ್ರಿಗೇನೋ ಇಷ್ಟ ಆಯ್ತಿಲ್ವೇನೋ ಮಾ ಬಾಯ್ಬಿಟ್ಟು ಹೇಳಿಲ್ಲ, ನಿಮ್ಗೇನು ಅದೆಲ್ಲ ಕಟ್ಕೊಂಡು ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂತಂದರೆ ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾರೆ. ಆಗ ಕಲ್ಯಾಣಿ ಅಮ್ಮ ಇದನ್ನೆಲ್ಲ ನೋಡಿ ಪಾಪ ಅವರಿಗೆ ತುಂಬ ಸ್ಟ್ರೆಸ್ ಆಗಿ ಕೆಳಗಡೆ ಬಿದ್ದು ಹೋಗ್ತಾರೆ. ಹಾಗೆಲ್ಲರೂ ಕಲ್ಯಾಣಿ ಅಮ್ಮ ಕಲ್ಯಾಣಿ ಅಮ್ಮ ಅಂತ ಹೇಳ ಹೋಗ್ತಾರೆ. ಆಗ ಏನಾಯಿತು ಏನು ಕಣ್ಬಿಡಿ ಕಣ್ಬಿಡಿ ಅಂತ ಎಲ್ಲರೂ ಕೂಡ ಕೈ ಉಜ್ಜೋದು ಮುಖ ಎಲ್ಲ ಮಾತಾಡ್ತಾರೆ. ಆಗ ಮಹಾದೇವ ಪಾಪ ಅಮ್ಮ ಎದೋಳಿ ಅಮ್ಮ ಎದೋಳಿ ಕಣ್ಬಿಡಿ ಎಚ್ಚರ ಆಗಿ ಎಚ್ಚರ ಆಗಿ ಅಂತ ಎದುರಿಸ್ತಾನೆ ಇರ್ತಾನೆ. ಎಚ್ಚರ ಮಾಡ್ಕೊಳ್ಳಿ, ಎಚ್ಚರ ತಪ್ಪಿಡಿ, ಏನೂ ಆಗಲ್ಲ ಅಮ್ಮ, ಧೈರ್ಯವಾಗಿರಿ, ಏನೂ ಆಗಲ್ಲ ಅಂತ ಹೇಳ್ತಿರ್ತಾರೆ. ಆಗ ಡಾಕ್ಟ್ರು ಅಲ್ಲೇ ಇರ್ತಾರಲ್ಲ ರಾಮ್, ಅವನು ನೋಡ್ತಾನೆ, ಏನಾಯಿತು ರಾಮ್ ಬೇಗ ನೋಡು, ದೊಡ್ಡಮ್ಮದು ಹಾರ್ಟ್ಬೀಟ್ ಕಮ್ಮಿ ಆಗ್ತಿದೆ, ಆದಷ್ಟು ಬೇಗ ಇಂಜೆಕ್ಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋಗು ಬೇಗ ತಗೊಬರೋಗು ಅಂತ ಹೇಳ್ತಿರ್ತಾರೆ. ಕಲ್ಯಾಣಿ ದಯವಿಟ್ಟು ನೀನು ಬೇಜಾರು ಮಾಡ್ಕೊಳ್ಳೋಣಮ್ಮ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಲ್ಲ, ನಾನು ಕೊಟ್ಟಿರೋ ಮಾತನ್ನ ತಪ್ಪಲ್ಲ, ಎಚ್ಚರ ಮಾಡ್ಕೊಮ್ಮ, ಸ್ವಲ್ಪ ಧೈರ್ಯವಾಗಿ ಇರಮ್ಮ ಅಂತ ಹೇಳ್ತಿರ್ತಾರೆ ಸತ್ಯ ಅವರು. ಏನಂತ ಬದುಕಿರಲಿ, ಯಾಕೆ ಬದುಕಿರಲಿ, ನನ್ನ ಮಕ್ಕಳು ಮದುವೆ ಮಾಡೋಕ್ಕೆ ನನಗೆ ಆಗ್ತಿಲ್ವಲ್ಲ, ಹಾಂ ಇಂಥದ್ರಲ್ಲಿ ನಾನು ಯಾಕೆ ಬದುಕಿರಬೇಕು, ಇಲ್ಲಿ ನನ್ನ ಬದುಕಿ ಏನು ಸಾಧಿಸೋದಾರು ಇದೆ ಅಣ್ಣ, ಸುಮ್ಮನಿರಿ ಅಂತ ಹೇಳ್ತಾ ಇರ್ತಾರೆ. ಆದರೂ ಅದೇ ಟೈಮ್ಗೆ ರಾಮ್ ತಕ್ಷಣ ಇಂಜೆಕ್ಷನ್ ತಂದ್ಬಿಟ್ಟು ಆಗ ಇಂಜೆಕ್ಷನ್ ಕೊಡ್ತಾನೆ. ದೊಡಮ್ಮ ದೊಡಮ್ಮ ಸ್ವಲ್ಪ ಎಚ್ಚರ ಆಗಿ, ಎಚ್ಚರ ಕಳ್ಕೊಬೇಡಿ ಆಯಿತಾ, ನಾನಿದ್ದೀನಿ, ಏನಾಗಲ್ಲ, ನೀವು ಸುಸ್ತಾಗ್ಬಿಡಿ, ಸ್ಟ್ರೆಸ್ ಆಗಿಬಿಡಿ, ಸ್ವಲ್ಪ ಆರಾಮಾಗಿರಿ ಆಯಿತಾ, ಮಾದೇವಣ್ಣ ಮದುವೆ ನಡೆದೇ ನಡೆಯುತ್ತೆ ನೀವು ಅಂದ್ಕೊಂಡಂಗೆ. ಇಲ್ಲ ರಾಮ್ ಆಗಲ್ಲ, ನಾನು ಇನ್ನು ಯಾಕೆ ಬದುಕಿರಬೇಕು, ಹಾಂ ನನ್ನ ಮಕ್ಕಳು ಮದುವೆ ನನಗೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ನಾನು ಹುಟ್ಸಿದ ಮಕ್ಕಳಿಗೆ ನಾನು ಒಂದು ದಾರಿ ಮಾಡೋಕ್ಕಾಗ್ತಿಲ್ವ ಅನ್ನೋದು ನನಗೆ ತುಂಬ ಬೇಜಾರಾಗ್ತಿದೆ ಅಮ್ಮ, ನನಗೆ ಯಾವ ಮದುವೆನೂ ಬೇಡ ಏನೂ ಬೇಡ, ನನಗೆ ನೀನು ಬೇಕಮ್ಮ, ನೀನು ಚೆನ್ನಾಗಿದ್ರೆ ಸಾಕಮ್ಮ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪಾಪ ಸತ್ಯನಾರಾಯಣ ಅವರು, ನನ್ನಿಂದ ನಿನಗೆ ತುಂಬ ಮೋಸ ಆಯ್ತಮ್ಮ, ದಯವಿಟ್ಟು ನನ್ನ ಕ್ಷಮೆ, ಕಾರಣಕ್ಕೂ ಈ ಮದುವೆನ ನಾನು ನಿಲ್ಲ ಕೊಡಲ್ಲ, ನಾನು ಕೊಟ್ಟ ಮಾತಿನಂತೆ ಕೂಡ ಈ ಮದುವೆನ ನಡೆಸೇ ನಡೆಸ್ತೀನಿ ಆಯಿತಾ, ನೀವು ಯಾವುದೇ ಕಾರಣಕ್ಕೂ ಈ ಮದುವೆಯಿಂದ ನೀವು ಯಾರು ಕೂಡ ಹೊರಗಡೆ ಹೋಗ್ಬಿರಿ. ನನಗೆ ಇಬ್ಬರು ಮಕ್ಕಳಿದ್ರು, ಒಬ್ಬಳು ಮಗಳು ನನಗೆ ಮೋಸ ಮಾಡಿ ಹೋದ್ಲು, ಆದರೆ ಅವರ ಹಣೆ ಬರನೇ ಇಷ್ಟಿತ್ತು ಅನಿಸುತ್ತೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ನನಗೆ ಇನ್ನೊಬ್ಳು ಮಗಳಿದ್ದಾಳೆ, ಅವಳನ್ನ ಕೊಟ್ಟು ನಾನು ನಿನಗೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಸ್ವಲ್ಪ ಆ ಟೈಮಿಗೆ ಶಾಕ್ ಆಗುತ್ತೆ. ಛೇ ಮದುವೆ ನಿಂತೋಗುತ್ತೆ ಅಂದ್ಕೊಂಡಿದ್ದೆ, ಮದುವೆ ನಡೀತಾ ಅಂತ ಅಂದ್ಕೊಂಡಿರ್ತಾರೆ ಮಹೇಶ್ವರಿ. ಹೌದು, ನನ್ನ ಮಗಳು ಎರಡನೇ ಮಗಳು ಕಾವ್ಯನ ಕೊಟ್ಟು ನಿನ್ನ ಮಗನಿಗೆ ಮದುವೆ ಮಾಡೇ ಮಾಡ್ತೀನಿ, ಇದೇ ಮುಹೂರ್ತದಲ್ಲಿ ನಾನು ಮಹಾದೇವನಗೆ ಕೊಟ್ಟು ಧಾರೆ ಹೇರ್ಕೊಡ್ತೀನಿ ಕಲ್ಯಾಣಿ, ನೀನೇನು ಯೋಚನೆ ಮಾಡಬೇಡಮ್ಮ ಅಂತ ಹೇಳ್ತಿರ್ತಾರೆ. ಎಲ್ರಿಗೂ ಕೂಡ ಸ್ವಲ್ಪ ಶಾಕ್ ಆಗುತ್ತೆ, ಏನಿದು ಹೀಗೆ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆಗ ಸತ್ಯನಾರಾಯಣ ಅವರು ಕೇಳ್ತಾರೆ, ಶಾರದಾ ನಾನು ನಿನ್ನನ್ನು ಕೇಳದೆ ಈ ಮಾತನ್ನು ಕೊಟ್ಟಿದ್ದೀನಿ, ನಿನಗೆ ಒಪ್ಪಿಗೆ ಇದೆಯಮ್ಮ ಅಂತ ಕೇಳ್ತಾ ಇರ್ತಾರೆ. ಆದರೂ ಕೂಡ ಮಹಾದೇವ ಸ್ವಲ್ಪ ಶಾಕ್ ಆಗಿರ್ತದೆ. ಮಾವ ನೀವು ದುಡ್ಡಿಗೆ ನಿರ್ಧಾರ ತಗೋಬೇಡಿ ಮಾವ, ಅಂತ ಕೇಳ್ತಿರ್ತಾರೆ. ಶಾರದಾ ಹೇಳಿ ಶಾರದಾ ನೀನು ಅಂತ ಹೇಳ್ತಾರೆ. ಇಲ್ಲ ರೀ, ನೀವೇನೇ ತೊಗೊಂಡ್ರು ನಮ್ಮ ಒಳ್ಳೇದಕ್ಕೋಸ್ಕರ ತೊಗೊಂಡಿರ್ತೀರ, ನೀವೇನೇ ಮಾಡಿದರೂ ನನಗೆ ಎಲ್ಲದಕ್ಕೂ ನನ್ನ ಸಮ್ಮತಿ ಇದೆ ರೀ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ, ಛೇ ಈ ಹಾಳಾದವಳು ಇವಳು ಬೇರೆ ಇದ್ದಾಳ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಕಾವ್ಯ ಕೂಡ ಬರ್ತಾರೆ. ಅಪ್ಪ ಅಪ್ಪ ಎಲ್ಲೂ ಇಲ್ಲ ಅಪ್ಪ ಪ್ರೇಮಕ್ಕ, ನನಗೆ ಎಲ್ಲ ಕಡೆ ಎಲ್ಲ ಕಡೆ ಹುಡುಕಿದ್ದೆ ಅಪ್ಪ, ಎಲ್ಲೂ ಕೂಡ ಸಿಕ್ಕಲಿಲ್ಲ ಪ್ರೇಮಕ್ಕ ಅಂತ ಹೇಳ್ತಾರೆ. ಎಲ್ಲೂ ಕೂಡ ಸಿಕ್ಕಲಿಲ್ಲಪ್ಪ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಇವಾಗ ಏನು ಮಾಡೋದು? ಹೌದಮ್ಮ, ನಿಮ್ಮ ಅಕ್ಕ ಅಂತೂ ನಮ್ಮ ಮರ್ಯಾದೆನ ಕಳೆದ್ಬಿಟ್ಟು ಹೋಗಿದ್ದು, ಗಿಳಿ ಅಂತ ಸಾಕ್ತೆ ನಾನು ನಿಮ್ಮಿಬ್ಬರನ್ನ, ಆದರೂ ಕೂಡ ನಮ್ಮ ಮಾತನ್ನ ಮೀರಿ ಅವಳು ಧಿಕ್ಕರಿಸಿ ಹೊಟ್ಟೋದ್ಲು, ಏನಾಗಿತ್ತು ಏನು ಅಂತ ಗೊತ್ತಾಗ್ತಿಲ್ಲಮ್ಮ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಮ್ಮ, ಬಾಮ್ಮ ಕಾವ್ಯ ಅಂತ ಹೇಳ್ತಾರೆ. ಏನಪ್ಪ ಅಂತ ಕೇಳ್ತಾರೆ. ಶಾರದಾ ನೀನು ಇವಳನ್ನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಬರ್ತಾರೆ ರೂಮ್ಗೆ ಕಾವ್ಯ, ನಾವು ಹಳ್ಳಿ ಜನಗಳು, ಮರ್ಯಾದೆನೇ ನಮ್ಮ ಒಂದು ಆಸ್ತಿ ಕಣಮ್ಮ, ನಮ್ಮ ಮರ್ಯಾದೆ ಕಳ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಬದುಕಿ ಇರೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಯಾಕಪ್ಪ ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಬಾರಮ್ಮ ನೀನು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಹತ್ತು ನಿಮಿಷ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಡೆ ಸೈಡ್ಗೆ ಮಹಾದೇ ಸತ್ಯನಾರಾಯಣ ಅವರು ಕರ್ಕೊಂಡು ಬರ್ತಾರೆ. ಕಾವ್ಯನ ಏನಾಯಿತು, ಏನು ನಡೀತಿದೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೋತಾರೆ. ಹಾಗೆ ಬಂದು ಎಲ್ಲರ ಎದುರುಗಡೆ ಕಾಲಿಗೆ ಬೀಳೋಣ ಅಂತ ಅಂದ್ಕೊಂಡೆಮ್ಮ, ಆದರೆ ಅಲ್ಲಿ ಬೀಳಬೇಕಲ್ಲ ಅಂತ ನೀನು ಇಲ್ಲಿ ಕರ್ಕೊಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು ಕಾಲಿಗೆ ಬೀಳ್ತಾರೆ. ಅಪ್ಪ ಏನಿದು, ಏನು ಮಾಡ್ತಿದ್ದೀರಾ? ಹೌದಮ್ಮ, ನಾನು ಹಿಂಗೆ ಕಾಲು ಬೀಳೋದು ಕಾಲಿಗೆ ಕಟ್ಕೊಳ್ಳೋದು ಬಿಟ್ಟರೆ ಇನ್ನೇನೂ ಇಲ್ಲ, ನನಗೆ ಮರ್ಯಾದೆನೇ ದೊಡ್ಡದಮ್ಮ. ಹಾಗಾಗಿ ಹಳ್ಳಿ ಜನಗಳು ಮರ್ಯಾದೆನ ಬಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಬದುಕಲ್ಲ ಅವರು, ಅವ್ರಿಗೆ ಮರ್ಯಾದೆನೇ ಒಂದು ದೊಡ್ಡ ಆಸ್ತಿ ಇದ್ದಂಗಮ್ಮ. ದಯವಿಟ್ಟು ಇಲ್ಲಾಂದರೆ ಊರವ್ರನ್ನೆಲ್ಲ ತಲೆಗೆ ಒಂದೊಂದು ಮಾತಾಡ್ತಿದ್ದಾರೆ, ನಿಮ್ಮ ಸಂಬಂಧ ಇಬ್ಬರು ಕೂಡ ಹಾಳಾಯಿತು, ಇಲ್ದಿರೋ ಆಸೆನೆಲ್ಲ ಹುಟ್ಟಿಸ್ಬಿಟ್ಟು ಕಲ್ಯಾಣಿ ಅಮ್ಮಂಗೆ ಅವ್ರ ಮರ್ಯಾದೆ ಎಲ್ಲ ಕಳೆದ್ರಿ ನೀವು, ನಿಮ್ಮಂಥ ನೀವು ಹೆಣ್ಮಕ್ಳಿಗೆ ಎಂಥ ಬುದ್ಧಿ ಕಲಿಸಿದ್ದೀರಾ ಅಂತ ಎಲ್ಲ ಅವಮಾನ ಮಾಡ್ತಿದ್ದೀರಮ್ಮ, ನಮ್ಗೆ ಇದೆಲ್ಲ ಕೇಳ್ಕೊಂಡು ನನಗೆ ಸಹಿಸೋಕ್ಕಾಗ್ತಿಲ್ಲ, ಈಗಲೇ ಕೂಡ ನನ್ನ ಪ್ರಾಣ ಹೋದ್ರೂ ಕೂಡ ನಾನು ಲೆಕ್ಸಲ್ ಲೆಕ್ಸಲ್ಲಮ್ಮ, ಆ ರೀತಿ ಆಗ್ಬಿಟ್ಟಿದೆ. ಈ ಈ ಮದುವೆ ಉಳಿಸ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದಿರೋದು ನಿನ್ನಿಂದ ಮಾತ್ರ ಅಮ್ಮ ಅಂತ ಕೇಳ್ತಾರೆ. ಏನಾಯ್ತಪ್ಪ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಹೌದಮ್ಮ, ನನಗೆ ನಿನ್ನ ಹತ್ರ ಬಂದು ಬೇಡ್ಕೊಳ್ಳೋದನ್ನು ಬಿಟ್ಟು ಬೇರೆ ಇನ್ನೇನೂ ಇಲ್ಲಮ್ಮ ಅಂತ ಹೇಳ್ತಾರೆ. ಹೌದು, ಹೆಣ್ಮಗು ಹುಟ್ಟಿದಾಗ ಅದನ್ನು ಚೆನ್ನಾಗಿ ಬೆಳೆಸಿ ಓದಿಸಿ ಮದುವೆ ಮಾಡಿ ಕಳಿಸೋದೇ ತಂದೆ ತಾಯಿ ಜವಾಬ್ದಾರಿ ಆಗಿರುತ್ತೆ. ಇನ್ನು ಇದೇ ಜೀವನ ಅಲ್ವೇನಮ್ಮ, ಮದುವೆ ಆಗಿ ಕಷ್ಟಪಟ್ಟು ದುಡಿದು ಕಾರು ಮನೆ ಎಲ್ಲ ತೊಗೊಂಡು ನಡೆಸೋದೇ ಒಂದು ಜೀವನ ಅಲ್ವೇನಮ್ಮ. ಹಾಗಾಗಿ ನಾನು ಕೂಡ ಒಂದು ಚಿಕ್ಕ ಸಂಸಾರನ ಕಟ್ಕೊಂಡು ಇದೇ ರೀತಿ ಕನಸುಗಳನ್ನ ಕಟ್ಕೊಂಡು ಕೂತಿದ್ದೆ. ಆದರೆ ನಿಮ್ಮ ಅಕ್ಕ ಈ ರೀತಿ ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತಾನೆ ಅಂತ ಗೊತ್ತಿರಲ್ಲ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಜ್ಯೂಸ್ನ ತಗೊಂಡು ಅಕ್ಕ ಕುಡೀರಿ ಅಂತಿರ್ತಾರೆ. ಇಲ್ಲ ಬೇಡ ನನಗೆ ಅಂತ ಹೇಳ್ತಾರೆ. ಹೌದು, ಯಾರು ಯಾವ ತಾಯಿ ತಾನೇ ಈ ಥರ ಕುಡಿತಾರೆ ಹೇಳು, ಒಂದಲ್ಲ ಎರಡು ಸಲ ನಾಲ್ಕು ಸಲ ಮಹಾದೇವನ ಮದುವೆ ನಿಂತೋಗಿದೆ. ಯಾವುದೇ ತಾಯಿ ಆದರೂ ಕೂಡ ತನ್ನ ಮಗನ ಮದುವೆ ಈ ಥರ ನಿಲ್ಸೋದ್ರೆ ಮನಸ್ಸಿಗೆ ತಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ ಏನು ಮಾತಾಡ್ತಿದ್ಯಾ ನೀನು, ಗೊತ್ತಾಗ್ತಿಲ್ಲವ ನಿನಗೆ ಅಂತ ಅವ್ರ ಗಂಡ ಬೈತಾರೆ. ಸುಮ್ಮನಿರ್ರಿ, ನಿಮ್ಗೇನ್ರಿ ಗೊತ್ತು, ಹೆತ್ತ ತಾಯಿ ಕರುಳು, ನಾನಾಗಿದ್ದರೆ ಕೆರೆನೋ ಬಾವಿನೋ ನೋಡ್ಕೊತಿದ್ದೆ, ನಮ್ಮ ಅಕ್ಕ ಆಗಿರೋದಕ್ಕೆ ಗಟ್ಟಿಯಾಗಿ ನಿಂತಿದ್ದಾರೆ. ಯಾರೇ ಆದರೂ ತನ್ನ ಹೊಟ್ಟೆಲಿ ಹುಟ್ಟಿದಂತಹ ಮಕ್ಕಳಿಗೆ ಒಂದು ದಾರಿ ತೋರಿಸ್ಬೇಕು ಅನ್ನೋದೇ ಎಲ್ಲರೂ ಕೂಡ ಆಸೆ ಆಗಿರುತ್ತೆ. ಅಂಥದ್ರಲ್ಲಿ ನಮ್ಮ ಮಹಾದೇವ್ ಮದುವೆ ಈ ಥರ ನಿಂತೋಯ್ತಲ್ಲ ಅಂತ ಅವಳು ಕೂಡ ಹಾಗೆ ಡ್ರಾಮಾ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯನಾರಾಯಣ ಅವರು ಕಾವ್ಯನ ಅಂಗಲಾಚಿ ಬೇಡ್ಕೋತಾ ಇರ್ತಾರೆ, ನೀನೇ ಕಾಪಾಡಬೇಕಮ್ಮ, ದಯವಿಟ್ಟು ನನ್ನನ್ನು ನಿನ್ನ ಪರವಾಗಿ ನಾನು ಎಲ್ಲರಿಗೂ ಮಾತು ಕೊಟ್ಟು ಬಂದಿದ್ದೀನಿ, ನನ್ನ ಮಕ್ಕಳು ನಾನು ಹೇಳಿದ ಮಾತು ಕೇಳ್ತಾರೆ ಅಂತ, ನಿನ್ನ ಕಾಲಿ ಬೇಕಾದ್ರೆ ಬಿದ್ದುಬಿಡ್ತೀನಮ್ಮ, ದಯವಿಟ್ಟು ನೀನು ಮಹಾದೇವನ ಮದುವೆ ಆಗಬೇಕಮ್ಮ ಅಂತ ಹೇಳ್ತಿರ್ತಾರೆ. ಏನು ಮಹಾದೇವನ ಮದುವೆ ಆಗಬೇಕಾ ನಾನು ಅಂತ ಹೇಳ್ಬಿಟ್ಟು ಕಾವ್ಯ ಅವಳಿಗೆ ಸಡನ್ನಾಗಿ ತಲೆ ಸುತ್ತದಾಗೆ ಆಗುತ್ತೆ. ಏನು ಹೇಳ್ತಿದ್ದೀರಪ್ಪ ನೀವು ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಾಳೆ ಸ್ಟೋರಿ ನೋಡಬೇಕು ಅಂದರೆ ನನ್ನ ಚಾನಲ್ನ ನೋಡ್ತಾ ಇರಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಿ.